ಹಲೋ ನಮಸ್ಕಾರ ಫ್ರೆಂಡ್ಸ್, ಸದ್ಯ ಜವಾರಿ ಕೋಳಿ ಫಾರ್ಮ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ಹತ್ತು ದಿನದ ಮರಿ. ಇದು ಹತ್ತು ದಿನದ ಮರಿ ನೋಡಿ, ಇದು ಯಾವ ರೀತಿ ಇದೆ ಅಂತ. ಮತ್ತು ಏನು ಗೊತ್ತಾ, ಹುಟ್ಟಿದ ತಕ್ಷಣ ಒಂದು ನಾಲ್ಕೈದು ದಿವಸ ಅಷ್ಟೇ ಒಳಗಡೆ ಇಡ್ತೀವಿ ನಾವು ಗೋಡಲ್ಲಿ ಈ ಥರ. ಮೊಟ್ಟೆ ಅಂತ ಮೊದಲಾದಮೇಲೆ ಇಲ್ಲಿ ಬುಟ್ಟಿಲಿ ಇಟ್ಟಿದ್ವಲ್ಲ, ಇದರಲ್ಲಿ ಮರಿ ಆದ ತಕ್ಷಣ ಇದರಲ್ಲಿ ನಾನು ಈ ಥರ ಕೇಜ್ ಮಾಡ್ಕೊಂಡಿದ್ದೀನಿ ಸಪ್ರೇಟ್. ಯಾಕಂದರೆ ಬುಟ್ಟಿಲಿ ಅವಕ್ಕೆ ಗಾವಾಗಲ್ವಲ್ಲ ಕೋಳಕ್ಕೆ, ಅದಕ್ಕೋಸ್ಕರ ಈ ಥರ ಕೇಜ್ ಮಾಡಿಕೊಂಡು ಇದರಲ್ಲಿ ಹಾಕಿರ್ತೀವಿ. ಒಂದು ಟೆನ್ ಡೇಸ್ ಒಳಗಡೆ ಬಿಡ್ತೀವಿ. ಟೆನ್ ಡೇಸ್ ಆದಮೇಲೆ ಮತ್ತೆ ಗೂಡಿಂದ ಇಲ್ಲಿ ಇದರಿಂದ ಹೊರಗಡೆ ತೆಗೆದು ಹೊರಗಡೆ ಬಿಡ್ತೀವಿ. ನೋಡಿ ಯಾವ ರೀತಿ ಇದೆ ಅಂತ ಮರಿ. ಬೇಸಿಗೆಗಾಲದಲ್ಲಿ ಮರಿ ಆಗಲ್ಲ ಅಂತ ಹೇಳ್ತಾರೆ ಕೋಳಿಗಳಿಗೆ, ಮರಿ ಆಗೋದಿಲ್ಲ, ಜಾಸ್ತಿ ಕೆಟ್ಟ ಮೊಟ್ಟೆ ಕೆಟ್ಟೋಗ್ತಾವ ಅಂತ ಹೇಳ್ತಾರೆ. ನಮ್ಮಲ್ಲಿ ಯಾವುದೇ ರೀತಿ ಒಂದು ನೋಡಿ ಎಷ್ಟಿದೆ ಮರಿ ನೋಡಿ, ಟೋಟಲ್ ಇಪ್ಪತ್ತೊಂದು ಮರಿ ಇದೆ ಇದರಲ್ಲಿ, ಬೇಸಿಗೆಯಲ್ಲೇ ಮಾಡಿರೋದು. ಕೆಲವೊಬ್ರು ಹೇಳ್ತಾರೆ ಬೇಸಿಗೆ ದಿನದಲ್ಲಿ ಮೊಟ್ಟೆ ಎಲ್ಲ ಕೆಟ್ಟೋಗುತ್ತೆ, ಮರಿ ಆಗಲ್ಲ ಹಂಗೆ ಹಿಂಗೆ. ನೋಡಿ ಎಷ್ಟೊಂದು ಹೆಲ್ದಿ ಆಗಿದೆ ನೋಡಿ ಮರಿಗಳೆಲ್ಲ ಅಲ್ವಾ. ಆಗತ್ತೆ, ಬಟ್ ಮಳೆಗಾಲದಲ್ಲಿ ಏನು ಮರಿಗಳಾಗುತ್ತಲ್ಲ, ಮತ್ತು ಮಳೆಗಾಲ ಸ್ವಲ್ಪ ಮರಿ ಜಾಸ್ತಿ ಸ ಸಾಯ್ತಾವು. ಬಟ್ ಬೇಸಿಗೆಯಲ್ಲಿ ಏನು ಆಗಿಲ್ಲ ನೋಡಿ, ಎಷ್ಟೊಂದು ಹೆಲ್ದಿ ಆಗಿದೆ ನೋಡಿರಿ ಮರಿ. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ನೋಡಿ. ಇದು ಹತ್ತು ದಿನದ ಮರಿ ಇದು ನೋಡ್ತಿರ್ಬೋದು, ಅದು ತಾಯಿ ಇದು ನೋಡಿ. ಬೇಸಿಗೆಯಲ್ಲಿ ನಮ್ಮ ಪ್ರಾಬ್ಲಮ್ ಇಲ್ಲ, ಮರಿ ಆಗುತ್ತೆ. ಸ್ವಲ್ಪ ಸುತ್ತಮುತ್ತ ಅಂದ್ರೇನು ಕೋಳಿ ಸೆಡ್ಡಲ್ಲಿ ಯಾವಾಗಲೂ ಒಂದು ಚ ಅಂದರೆ ಡೈಲಿ ಒಂದೊಂದು ಟೈಮ್ ನಾವು ಮುಂಜಾನೆ ಬೆಳಗ್ಗೆ ಕ್ಲೀನ್ ಮಾಡ್ತೀವಲ್ಲ, ಆವಾಗ ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಬಿಸಿಲು ಬರುತ್ತಲ್ಲ, ಆವಾಗ ಒನ್ ಟೈಮ್ ಫುಲ್ ಸೆಡ್ಡೆಲ್ಲ ಫುಲ್ ಕ್ಲೀನ್ ಮಾಡಿದ ತಕ್ಷಣ ನೀರು ಗೀರೆಲ್ಲ ಒಳಗಡೆ ಹೊಡೆದ್ಬಿಟ್ರೆ ತಂಪಾಗುತ್ತಲ್ಲ, ಮರಿಗಳಿಗೆ ಯಾವುದೇ ಎಫೆಕ್ಟ್ ಆಗೋಲ್ಲ. ಮತ್ತು ನೋಡಿ ಎಷ್ಟೊಂದು ಹೆಲ್ದಿ ಆಗಿದೆ ನೋಡಿ ಬೇಸಿಗೆಯಲ್ಲಿ ಮಾಡಿರೋದು ಇದು ಚೆನ್ನಾಗಿರುತ್ತೆ. ಬಟ್ ಕೋಳಿ ಶೆಡ್ನಾಗ ಕಂಪ್ಲೀಟ್ ಕ್ಲೀನ್ ಇಡಬೇಕು, ಡೈಲಿ ಡೈಲಿ ಕ್ಲೀನ್ ಇಡಬೇಕು. ಮತ್ತು ಯಾವುದೇ ರೀತಿ ರೋಗಗಳು ಬರೋಲ್ಲ. ನೋಡಿ ಎಷ್ಟೊಂದಿದೆ, ಇಪ್ಪತ್ತೆರಡು ಮರಿ ಇದೆ ನೋಡಿರಿ ಇದರಲ್ಲಿ. ಶೆಡ್ನ ಬೇಸಿಗೆಯಲ್ಲಿ ಒನ್ ಟೈಮ ನೀರು ಹೊಡೆದ್ರೆ ಸಾಕು, ಕ್ಲೀನ್ ಮಾಡಿ. ಅದು ಸ್ವಲ್ಪ ಕೋಲ್ಡ್ ಬರುತ್ತಲ್ಲ, ಅದಕ್ಕೋಸ್ಕರ ನೋಡಿ ಇದು ಯಾವ ರೀತಿ ಈ ರೀತಿ ಓಪನ್ ಓಪನ್ ಇರಬೇಕೆಲ್ಲ ಗೂಡೆಲ್ಲ. ಕೆಳಗಡೆ ನಮ್ಮ ಮರಿಗಳು ಹೊರಗಡೆ ಹೋಗ್ಬೇಡ ಸುತ್ತ ಕಡೆ ಹಾಕಿದ್ವಿ. ಈ ರೀತಿ ಇದೆ ನೋಡಿ. Thank you, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.